ಈಗ ನಮ್ಮ ಚಾನಲ್ ಮ್ಯಾಗ ವಿಡಿಯೋಗಳು ನೋಡ್ಕೇಸಿಂದ ಮಂದಿ ಒಂದಿಟ್ಟು ಕಮೆಂಟ್ ಹಾಕಿರ್ತೈತಿ. ಆ ಕಮೆಂಟ್ ಮ್ಯಾಗ ಏನಾರ ನಾವು ಅವ್ರಿಗೆ ಎಲ್ಲರ ತನಕ ನನಗೆ ರಿಪ್ಲೈ ಹಾಕೋದಾಗೋದಿಲ್ಲ, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಈ ವಿಡಿಯೋ ಮುಖಾಂತರ ಅವರು ಏನು ಕ್ವೆಶನ್ ಅದಾವು ಅವ್ರಿಗೊಂದಿಟ್ಟು ಅವ್ರ ತನಕ ಒಂದಿಟ್ಟು ಮೆಸೇಜ್ ಹೋಗಲಿ, ಅವ್ರಿಗೆ ರಿಪ್ಲೈ ಹೋಗಲಿ ಅಂತ. ಅವ್ರಂಥವ್ರನ್ನು ಮತ್ತು ಕಮೆಂಟ್ ಮಾಡಿದವ್ರು ಒಬ್ರು ಇರ್ತಾರೆ, ಅದೇ ಪ್ರಾಬ್ಲಮ್ ಸೇಮ್ ಇದ್ದಿದ್ದವ್ರು ಹತ್ತು ಮಂದಿ ಇರ್ತಾರೆ. ಆ ಎಲ್ಲರ ತನಕ ಅವ್ರಿಗೊಬ್ರಿಗೆ ಕಮೆಂಟ್ ಮಾ ರಿಪ್ಲೈ ಮಾಡೋಕ್ಕಿಂತ ಒಂದು ವಿಡಿಯೋನ ಹಾಕಿಬಿಟ್ರೆ ಎಲ್ಲರ ತನಕ ಮುಟ್ತೈತಿ ತಂದು ಇದೊಂದು ವಿಡಿಯೋ ಮಾಡತ್ತಿದ್ದೀವಿ ನಾವು. ಈಗ ಏನೈತಿ, ಈ ವರ್ಷ ಏನು ಚಟ್ನಿ ಆದಂಗೆ ಹಿಡ್ಕೊಂಡು ಏನೈತಿ, ನಮ್ಗೆ ಮೇ ತಿಂಗಳದಾಗಿಂದ ಏನು ಮಳೆ ಚಾಲು ಆಗೈತಿ, ಇನ್ನೂ ತನಕ ನವೆಂಬರ್ ತನಕ ಮಳೆ ಐತಿ. ಇನ್ನೂ ಆದ್ರೂ ಈಗಾದ್ರೂ ಕ್ಲಿಯರ್ ಬಿಸಿಲು ಸಿಗ್ತಾ ಇಲ್ಲ, ಮಾಡ ಬಿಸಿಲ ಮಾಡ ಬಿಸಿಲ ಈ ಥರ ನಡೆದೈತಿ. ಇದು ಏಳನೇ ತಾರೀಕು ಮಟ್ಟ ನಡೆದೈತಿ. ಏಳನೇ ತಾರೀಕು ಮುಂದೆ ಏನೈತಿ ಕ್ಲಿಯರ್ ಆಗ್ತೈತಿ. ಮತ್ತು ಇದು ಕ್ಲಿಯರ್ ಆಗಂತಲೇ ಏನೈತಿ, ಒಮ್ಮೆಗೆ ಎಂಟನೇ ತಾರೀಕು ಮುಂದೆ ಒಂದು ಎಂಟು ಹತ್ತು ತಾರೀಕು ತನಕ ಒಮ್ಮೆಗೆ ಪೂರ್ತಿ ಟೆಂಪ್ರೇಚರ್ ಡೌನ್ ಆಗಿ ಜೋರಾಗಿ ಥಂಡಿ ಚಾಲು ಆಗೋದೈತಿ. ಸಡನ್ಲಿ ಕ್ಲೈಮೇಟ್ದಾಗ ಚೇಂಜಸ್ ಆಗೋದೈತಿ. ಈ ಸಡನ್ಲಿ ಚೇಂಜಸ್ ಏನಾಕೈತಿ ಆ ಪ್ರಕಾರದಾಗ ಗಿಡದಾಗನು ನಮ್ಮ ದ್ರಾಕ್ಷಿ ಗಿಡದಾಗನು ಏನಾಕೈತಿ, ಬಹಳಷ್ಟು ಆ ಗಿಡ ಒಮ್ಮೆಗೆ ಆಗಿದ್ದು ಈ ಚೇಂಜಿಗೆ ಅದು ಸೆಟ್ ಆಗಂಗಿಲ್ಲ. ಅದಕ್ಕೂ ಒಂದಿಟ್ಟು ಏನಾಗ್ತದೆ ಪ್ರಾಬ್ಲಮ್ ಅದು ಆಕ್ಕವು. ಅಂಥದ್ರಾಗ ಏನೈತಿ, ಕುಡಿ ಸ್ಟಾಪ್ ಆಗೋದ, ಆದ್ರೆ ಫ್ಲವರಿಂಗ್ ಲೇಟ್ ಬರೋದ, ಈ ಸಮಸ್ಯೆಗಳು ಟೆಂಪ್ರೇಚರ್ ಲೋ ಆಗಂತಲೇ ಹೆಚ್ಚಾಗ ಚಾಲು ಆಗ್ತಾವು. ಫ್ಲವರಿಂಗ್ ಹೆಚ್ಚು ದಿವ್ಸ ನಾವು ಫ್ಲವರಿಂಗ್ದಾಗ ಸಿಕ್ಕಾಕೊಂಡಿರ್ತೈತಿ ಪ್ಲಾಟ. ಶೆಂಡೆ ಹೊಡೆದು ಒಂದಿಟ್ಟು ಸ್ಪೀಡ್ ಏನೈತಿ ಕಡಿಮೆ ಆಗಿಬಿಡ್ತೈತಿ. ಈ ಥರ ಸಮಸ್ಯೆನೂ ಈ ಥಂಡ್ಯಾಗ ಬರ ಬರ್ಬೋದು. ಅದೇ ಥರ ಏನು ಮಾಡ್ಕೋಬೇಕು ಅತ್ತ ಏನು ಮಾಡ್ಕೋಬಾರ್ದು, ಏನು ನಮಗೆ ಏನು ಪ್ರಿಕಾಷನ್ ತೊಗೋಬೇಕು ಅಂತ ಈ ವಿಡಿಯೋದಾಗ ನೋಡ ನಾವು ಈಗ ಹೇಳವರ್ದೀವಿ. ವಿಡಿಯೋ ಸ್ಕಿಪ್ ಮಾಡಲ್ದ ನೋಡ್ರಿ. ಈಗ ಏನೈತಿ, ಇಷ್ಟು ದಿವಸ ಈಗ ಮಳೆ ಆತು, ಚಟ್ನಿ ಆದಾಗಿಂದ ಗೊನಿ ಕಡಿಮೆ ಬರೋ ಪ್ರಮಾಣ, ಗೊನಿ ಕರಗೋ ಪ್ರಮಾಣ ಇದು ಈ ವರ್ಷ ಒಂದಿಟ್ಟು ಹೆಚ್ಚು ಪ್ರಮಾಣದಾಗಿತ್ತು. ಅದೇ ಪ್ರಾಬ್ಲಮ್ ಮುಂದೆ ಹಂಗೆ ಕಂಟಿನ್ಯೂ ಆದವು. ಅದ್ರ ನಂತರ ಈಗ ಏನೈತಿ, ಒಂದೊಂದು ಪ್ರಾಬ್ಲಮ್ ಬರಕ್ಕೆ ಚಾಲು ಆಗಿದಾವು. ಈಗ ಏನಾಗತೈತಿ, ನಿಮ್ಗೆ ಏನು ಕಮೆಂಟ್ ಬರ್ತಾವೆ, ನಿಮ್ಗೆ ಏನು ಫೋನ್ ಕಾಲನ್ನು ನನಗೆ ಬರ್ತಾವೆ. ಆ ಪ್ರಕಾರ ಈಗ ಏನಾಗೈತಿ, ಒಂದು ಕೊಳೆ ರೋಗದ ಸಮಸ್ಯೆನೂ ಕೆಲವೊಂದು ಕೆಲವೊಂದು ಜಾಗಕ್ಕೆ ಕಂಡು ಬರತೈತಿ. ಈಗ ನಾವು ಲಾಸ್ಟ್ ವೀಡಿಯೋದಾಗ ಹೇಳೀನಿ, ಇಪ್ಪತ್ತೈದನೇ ದಿವಸ ಮುಂದೆ ಮೋಸ್ಟ್ಲಿ ಜಿ ಎ ಕೊಡಕ್ಕೆ ಹೋಗ್ಬೇಡ್ರಿ. ಜಿ ಎ ಕೊಟ್ಟಿದ್ದ ಪ್ಲಾಟಿಗೆ ಇಪ್ಪತ್ತೈದರ ಮುಂದೆ ಯಾರು ಜಿ ಎ ಕೊಡ್ತಾರೋ ಹೆಚ್ಚು ಪ್ರಮಾಣದಾಗ, ಹೆಚ್ಚು ಪ್ರಮಾಣ ಇರಲಿ, ಒಂದು ಗ್ರಾಮ್ಲಿ ಇರಲಿ, ನಾಲ್ಕು ಗ್ರಾಮ್ಲಿ ಇರಲಿ, ಅದೆಷ್ಟೂ ಇರಲಿ, ಜಿ ಎ ಯಾರ್ಯಾರು ಕೊಟ್ಟಾರು ಅವ್ರ ಪ್ಲಾಟ್ದಾಗ ಕೊಳೆ ರೋಗ ಖಂಡಿತ ಒಂದಿಟ್ಟು ಹೆಚ್ಚಿಗೆ ದನ್ಸಾಕತ್ತೈತಿ. ಮತ್ತು ಅವ್ರ ಫೋನ್ ಹಚ್ಚಿ ಈಗ ಹೇಳತ್ತಾರು, ನಾವು ಕೊಟ್ಟಿದ್ದೀವಿ ಜಿ ಎ ಜಿ ಎ ಮತ್ತು ನೀವು ಹೇಳ್ದಂಗೆ ಈಗ ನಮ್ಗೆ ಕೊಳೆ ರೋಗ ಕೊಳೆ ರೋಗ ಏನೈತಿ ಕಾಡಾಕತ್ತೈತಿ. ಇದನ್ನ ವಿಡಿಯೋ ನೀವು ಒಂದಿಟ್ಟು ಮೊದ್ಲು ಹಾಕಿದ್ರೆ ನಾವು ಹೆಚ್ಚಿಗೆ ಜಿ ಎ ಹೊಡಿತಿಲ್ಲ ಆಗಿದ್ದು ಅಂತ ಅಂತಾರೆ. ಆದ್ರೆ ಏನಾಕೈತಿ, ನಂದು ಕೆಲಸ ಇರ್ತಾವು, ನಂದು ಶೆಡ್ಯೂಲ್ದಾಗಿಂದ, ಬಿಜಿ ಶೆಡ್ಯೂಲ್ದಾಗಿಂದ ನನಗೆ ವಿಡಿಯೋ ಮಾಡೋಕೆ ಟೈಮ್ ಯಾವಾಗ ಸಿಗ್ತೈತೆ ಅವಾಗ ಅವಾಗ ನಾನು ನಿಮ್ಮ ತನಕ ವಿಡಿಯೋ ಹಾಕಕ್ಕೆ ಪ್ರಯತ್ನ ಮಾಡತ್ತಿದ್ದೀನಿ. ಆದ್ರೂ ಏನೈತಿ, ಇಲ್ಲಿಂದ ಮುಂದೆ ಒಂದಿಟ್ಟು ಕೆಲಸ ಹೆಂಗೆ ಕಡಿಮೆ ಬಂದು ಅಂದ್ರೆ ನಾ ಟೈಮ್ ಟು ಟೈಮ್ ವಿಡಿಯೋ ಹಾಕ್ತಿರ್ತೇನೆ. ಈಗ ಏನೈತಿ, ಈ ಕೊಳೆ ರೋಗ ಏನು ಆಗಕ್ಕೆ ಚಾಲೂ ಆಗೈತಿ ಈ ಪ್ಲಾಟ್ಗಳಿಗೆ. ಈ ಕೊಳೆ ರೋಗದಾಗನು ಕನ್ಫ್ಯೂಸ್ ಅದಾರ ಮಂದಿ. ಆ್ಯಕ್ಚುಲಿ ಕೊಳೆ ರೋಗ ಇದ್ದಿದ್ದೊಂದು ಬೇರೆ ಮತ್ತು ಮಂದಿ ತಿಳ್ಕೊಳ್ಳೋದೊಂದು ಬೇರೆ. ಈಗ ಏನಾಗತೈತಿ, ಈ ವರ್ಷ ಬ್ಯಾಸ್ಗ್ಯಾಗ ಸನ್ಲೈಟ್ ಸಿಕ್ಕಿಲ್ಲ, ಗೊನಿ ಬೆಳವಣಿಗೆ ಸರಿಯಾಗಿ ಗರ್ಭದಾಗ ಆಗಿಲ್ಲ. ಅವು ಏನು ಸಣ್ಣ ಸಣ್ಣ ಗೊನಿ ಉಳ್ದಾವು, ಅವು ಅಟ್ಟ ಮ್ಯಾಗ ಹೊರಗೆ ಬಂದಾವು. ಪೂರ್ತಿ ಆದ್ರೂ ಏನೈತಿ, ಬಾಡಿ ಸ್ಟ್ರಕ್ಚರ್ ಗೊನಿದ ಅವಯವಗಳು ತಯಾರಾಗಿಲ್ಲ. ಮ್ಯಾಗಿನ ರೆಕ್ಕಿ ಪಾಕಳಿ ಏನಂತೀವಿ ನಾವು, ಅದು ತಯಾರಾಗಿಲ್ಲ. ಆದ್ರೆ ಪೂರ್ತಿ ಗೊನಿ ತಯಾರಾಗಿಲ್ಲ. ಇಟ್ಟಿಟ್ಟ ಗುಂಡು ಗುಂಡ ಸಣ್ಣ ಸಣ್ಣ ಗೊನಿ ತಯಾರಾಗ್ಯಾವು. ಮತ್ತು ಪಾಕಳಿ ಇಲ್ಲದು ಗೊನಿ ಇಟ್ಟಿಟ್ಟ ಸಣ್ಣ ಸಣ್ಣ ಗೊನಿ ಹೊರಗೆ ಬಂದಾವು. ಅವು ಹಂಗೆ ನಾವು ಹಿಡ್ಕೊಂಡ್ಬಿಟ್ವಿ. ಅದ್ರಾಗ ಏನಾಕೈತಿ, ಕೆಲವೊಂದು ಇವು ಗೊನಿ ಏನದಾವು ಸುಟ್ಟಂಗೆ ಸುಟ್ಟಂಗೆ ಪಾಕಳಿ ಸುಟ್ಟಂಗೆ ಆಕಾವು, ಕರ್ರ ಕಪ್ಪ ಕಲರ್ದು ಆಕಾವು. ಆ ಕಲರ್ದು ಆಗಿ ಅಲ್ಲೇ ಸುಟ್ಟಂಗೆ ಆಕಾವು ಅವ. ನಾವು ಅವತ್ತಕ್ಕೆ ಕೊಳೆ ರೋಗ ಅಂತ ತಿಳ್ಕೊತೀವಿ, ಆದ್ರೆ ಆ ಕೊಳೆ ರೋಗ ಅಲ್ಲ, ಅದು ಬೆಳವಣಿಗೆ ಆಗಿಲ್ಲ ಅದರದ ಒಳಗಡೆ. ಅದಕ್ಕೆ ಈಗ ಹೊರಗೆ ಬಂದ ಕೇಸಿಂದ ಈ ಇಲ್ಲಿ ಅಲ್ಲಿ ತಡ್ಕೊಳ್ಳೋದು ಆಗೋದಿಲ್ಲ. ಅದಕ್ಕೆ ಅನಾತ್ಲೆ ಅದು ಅವು ಗೊನಿ ಡ್ಯಾಮೇಜ್ ಆಗಿಬಿಡ್ತಾವು. ಆ ಅದಕ್ಕೆ ಕೊಳೆ ರೋಗ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ದೊಡ್ಡ ಯಾವ್ದು ಪಾಕಳಿ ಮತ್ತು ರೆಕ್ಕೆ ತಯಾರಾಗಿದ್ದು ಯಾವ್ದು ದೊಡ್ಡ ಗೊನಿ ಐತಿ ಅದ್ರಾಗ ಅದು ಕಾಣಂಗಿಲ್ಲ. ಸಣ್ಣ ಸಣ್ಣ ಇಟ್ಟಿಟ್ಟ ಏನು ಗೊನಿ ಅದಾವು, ಅದಕ್ಕೆ ಕ್ಯಾನೋಪಿ ಇಲ್ಲ, ಮುಂದೆ ತುದಿ ಓಡಿಲ್ಲ ಅಂಥ ಗೊನಿ ಕ್ಯಾನೋಪಿ ಓಡಿದ್ರೂ ಮತ್ತು ಗೊನಿ ಸಣ್ಣದ ಇತ್ತಂದ್ರೆ ನಾಲ್ಕು ಕಾಳಿಂದ ಎಂಟು ಹತ್ತು ಕಾಳಿಂದ ಗೊನಿ ಏನಿರ್ತಾವು, ಇವು ಒಂದ ಪಾಕಳಿದು ಅದು ಏನು ಗೊನಿ ಗೊನಿ ಇರ್ತಾವು, ಆ ಗೊನ್ಯಾಗನ ಆ ಪ್ರಾಬ್ಲಮ್ ಕಾಣಕ್ಕೆ ಚಾಲು ಮಾಡ್ತೈತಿ. ಅದಕ್ಕೇನು ಸ್ಪ್ರೇನು ಮಾಡಕ್ಕೆ ಹೋಗ್ಬೇಡ್ರಿ, ಏನು ಮಾಡಕ್ಕೆ ಹೋಗ್ಬೇಡ್ರಿ. ಆ ಗೊನಿ ಉಳಿಯಂಗಿಲ್ಲ. ನೀವು ಉಳಿಸ್ತಾನಂದ್ರೂ ಅವೇನ ಉಳ್ಸಾಕ ಸಾಧ್ಯ ಇಲ್ಲ, ಅವು ಹೋಗುವನ ಇರ್ತಾವು, ಅದ್ರದ್ದು ಬೆಳವಣಿಗೆನ ಪರ್ಫೆಕ್ಟ್ ಆಗಿರಂಗಿಲ್ಲ. ಅದಕ್ಕೆ ಆ ಥರದ ಏನು ತಲೆ ತೆಗೆದೋಗಿರಿ. ದೊಡ್ಡ ಗೊನಿ ಸಾಕಷ್ಟು ಗಿಡದಾಗ ಇದ್ವು ಅಂದ್ರೆ ಅವು ಆ್ಯಕ್ಚುಲಿ ವಾಸ್ ತೆಗಿಯೋತ್ನ್ಯಾಗನ ಅವು ಕಾಯಬಾರ್ದಾಗಿತ್ತು, ತೆಗೆದು ಒಗಿಬೇಕಾಗಿತ್ತು. ಆದ್ರೆ ಏನೈತಿ, ಈ ವರ್ಷ ಗೊನಿ ಕಡಿಮೆ ಅದಾವ ಅನ್ನತ್ಲೆ ನಾವು ಅವತ್ರನು ಇಟ್ಕೊಂಡಿವಿ. ಈಗ ಹೊಂಟಾವು, ಏನು ಹೊಕ್ಕಾವು ಹೋಗಲಿ. ಅದಕ್ಕೆ ಔಷಧ ಹೊಡೆದ ಕಿಸಿಂದ ಏನರ ಸ್ಪ್ರೇ ಮಾಡಿ ಮತ್ತು ನೀವು ಖರ್ಚು ಹೆಚ್ಚಿಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅವು ಹೋಗು ಹೋಗಲಿ, ದೊಡ್ಡ ಗೊನಿಗಳಿಗೆ ಏನಾಗಂಗಿಲ್ಲ, ಅವು ಹಂಗೆ ಸೇಫ್ ಉಳಿತಾವು. ಇನ್ನು ಕೊಳೆ ರೋಗ ಯಾವ್ದಕ್ಕೆ ಅಂತಾರಂದ್ರೆ, ಎರಡನೇದಂದ್ರೆ ಇದು ಅದ ದೊಡ್ಡ ಗೊನ್ಯಾಗೂ ಎಲ್ಲಿ ಕೊಳೆ ರೋಗ ಪಾಕಳಿ ಮುರ್ಕೊಂಡ್ ಬೀಳತೈತಿ, ಕಾಳು ಎಲ್ಲಿ ಹಿಂಗೆ ಜೊತೆಡಕ್ಕೆ ಚಾಲು ಮಾಡಿದಾವು, ಗೊನ್ಯಾಗ ನೀರು ಕಾಣಿಸ್ತೈತಿ. ನಾ ಹಿಂದ್ಕಿನ ವಿಡಿಯೋದಾಗ ಹೇಳಿ ನಿಮ್ಗೆ ಕೊಳೆ ರೋಗ ಬರಬಾರ್ದತ್ತಂದು ಏನು ಮಾಡ್ಬೇಕಂತಂದ. ಈಗ ಫ್ಲವರಿಂಗ್ ಬಿಫೋರ್ ಫ್ಲವರಿಂಗ್ ಇಪ್ಪತ್ತೆಂಟು ಮೂವತ್ತು ದಿವಸ ಹಿಡ್ಕೊಂಡು ನೀರು ಕಡಿಮೆ ಇಡ್ರಿ ಅಂತ ಹೇಳಿನ. ಯಾಕಂದ್ರೆ ಮಳೆ ನೀರಿನಕ್ಕಿಂತ ಗಿಡ ಏನು ನೀರು ತೊಗೊಂಡಿರ್ತೈತಿ ತೆಳಗಿಂದ, ಆ ನೀರು ಎಲ್ಲಿ ಫ್ಲವರ್ ಉಚ್ತೈತಿ, ಹೂ ಉಚ್ತೈತಿ, ಆ ಹೂ ಉಚ್ಚಿದ ಜಾಗದಾಗಿಂದ ಅವು ನೀರು ಹೊರಗೆ ಬರಕ್ಕೆ ಚಾಲು ಆಕಾವು ಮತ್ತು ಅಲ್ಲಿ ಕೊಳೆ ರೋಗ ಆಕೈತಿ. ಇದನ್ನ ತಿಳಿಸಿ ಹೇಳಿ ನೀವು ಲಾಸ್ಟ್ ವಿಡಿಯೋದಾಗ. ಅದ ಪ್ರಕಾರ ಏನೈತಿ, ಈಗ ನೀವು ನೀರು ಕಡಿಮೆ ಇಡ್ರಿ ಅಂದ್ರೆ ಅಲ್ಲಿ ಎಲ್ಲಿ ಹುತ್ತು ಹೂವು ಎಲ್ಲಿಂದ ಉಚ್ಚಿ ಬೀಳ್ತೈತಿ, ಅಲ್ಲಿಂದ ನೀರು ಬರಂಗಿಲ್ಲ ಮತ್ತು ಕೊಳೆ ರೋಗ ಆಗಂಗಿಲ್ಲ. ತಿಳ್ಕೊರಿ, ಮಂಜನೂ ಇಲ್ಲ, ಇಬ್ಬನಿನೂ ಇಲ್ಲ, ಮಳಿನೂ ಇಲ್ಲ ಅಂದ್ರೂ ಮುಂಜಾನೆ ಮುಂಜಾನೆ ಎದ್ದು ಪೆಟ್ಟಿಗೆ ಅಂದ್ರೆ ಯಾವಾಗ ಆರು ಆರೂವರೆ ಟೈಮ್ ನೀವು ಅಷ್ಟು ಜಲ್ದಿ ಹೇಳ್ತಿದ್ರೆ ನಿಮಗೆ ನಿಮ್ಮ ಪಡ್ದಾಗ ನೀವು ತಿರುಗಾಡ್ತಿದ್ರೆ ನಿಮಗೆ ಗೊತ್ತಾಕೈತಿ. ಎಲ್ಲಿ ಮ್ಯಾಗ ನೀರಿಲ್ಲ, ಎಲ್ಲಿಯೂ ನೀರಿಲ್ಲ, ಗೊನ್ಯಾಗ ಹತ್ರ ಮಾತ್ರ ಸಣ್ಣ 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 ಹನಿ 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 ನೀರು ಇರ್ತಾವೆ. ಅವು ನೀರು ಎಲ್ಲಿವ ಅಂದ್ರೆ ಗಿಡ ಜಕ್ಕೊಂಡಿದ್ದ ನೀರನ್ನ ಗೊನ್ಯಾಗ ಬಂದಿರ್ತೈತಿ. ಮತ್ತು ಮಳಿ ಮಂಜ ಏನೂ ಇಲ್ಲ ಅಂದ್ರೂ ಕೊಳೆ ರೋಗ ಆಕಿರ್ತೈತಿ ಅಂದ್ರೆ ಆ ಜಕ್ಕೊಂಡಿದ್ದ ನೀರಿಂದನ ಆಕಿರ್ತೈತಿ. ಅದಕ್ಕೆ ಏನೈತಿ, ನಮಗೆ ನೀರು ಒಂದಿಟ್ಟು ಕಡಿಮೆ ಇಡೋದೈತಿ. ಅಂದ್ರೆ ಹೆಚ್ಚಿಗೆ ಈಗ ನೀವು ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಬಿಡ್ತಿದ್ರಿ ಅಂದ್ರೆ ಈಗ ಮೂರು ದಿವ್ಸ ಬಿಟ್ಟು ನಾಲ್ಕನೇ ದಿವ್ಸಕ್ಕೆ ನೀರು ಕೊಡೋದೈತಿ. ಯಾವಾಗಿನ ತನಕ ಕಾಳು ಪೂರ್ತಿ ಸೆಟ್ ಆಗೋ ತನಕ, ಒಂದು ಸಜ್ಜಿ ಕಾಳ್ದಂಗೆ ಆಗೋ ತನಕ. ಇನ್ನು ನಾವು ಇಷ್ಟು ನೀರು ನಾವು ಜಗ್ಗಿ ಹಿಡ್ದೀವಿ ಅಂದ್ರೆ ಗಿಡಕ್ಕೆ ಏನು ಅಪಾಯ ಆಕೈತಿ ಏನಂದ್ರೆ ಏನೂ ಆಗಂಗಿಲ್ಲ. ತಳದಾಗ ಪೂರ್ತಿ ಹಸಿ ಇರ್ತೈತಿ, ಅಷ್ಟು ಪೂರ್ತಿ ನೀರು ಅದಕ್ಕೆ ಇರ್ತಾವು, ಅದು ಗಿಡ ತಗೊಳ್ತಿರ್ತೈತಿ, ಅಟ್ರ ಮ್ಯಾಗ ಬದುಕ್ತಿರ್ತೈತಿ. ಆದ ನೀವು ಇನ್ನು ನಿಮ್ಮ ಜಮೀನು ಯಾವ ಪ್ರಕಾರ ಐತಿ ಮತ್ತು ಇದನ್ನ ಯಾವ ಪ್ರಕಾರ ಐತಿ ಅದ್ರ ಮ್ಯಾಗ ನೀವು ನೀರು ಹೆಚ್ಚ ಕಡಿಮೆ ಎರಡು ದಿವ್ಸ ಗ್ಯಾಪ್ ಇಟ್ಟು ಮೂರು ದಿವ್ಸ ಗ್ಯಾಪ್ ಇಟ್ಟು ನೀವು ಕೊಡ್ಬೋದು. ಗೇರಿ ಜಮೀನು ಇತ್ತಂದ್ರೆ ನಾಲ್ಕು ನಾಲ್ಕು ದಿವಸ ನೀರು ಕೊಡ್ಲಿಕ್ಕಾರೂ ಏನೂ ಆಗಂಗಿಲ್ಲ. ಮುಂದಿನ ಮತ್ತು ಮತ್ತು ಈ ಕೊಳೆ ರೋಗ ಆಗತೈತಿ, ಅದಕ್ಕೆ ಏನು ಮಾಡೋದಂತಂದ್ರೆ ಒಮ್ಮೆ ಕೊಳೆ ರೋಗ ಚಾಲು ಆತತ ತಿಳ್ಕೊರಿ. ನಾವು ಮೋಸ್ಟ್ಲಿ ಏನೈತಿ, ಕೊಳೆ ರೋಗ ಆಗಬಾರ್ದಂದನ ನಾವು ನೋಡ್ಕೋಬೇಕು. ಕೊಳೆ ರೋಗ ಒಮ್ಮೆ ಚಾಲು ಆತಂದ್ರೆ ಕಂಟ್ರೋಲ್ ಮಾಡಾಕ ಅದಕ್ಕೆ ಈ ಜಗತ್ತಿನಾಗ ಔಷಧಿ ಇಲ್ಲ. ಹಿಂಗಂದ್ರೂ ನಡಿತೈತಿ. ಅಂದ್ರೂ ಏನೈತಿ, ನಾವು ಏನು ಸ್ಪ್ರೇ ಮಾಡ್ತೀವಿ ಅದನ್ನು ಅದಕ್ಕೆ ಒಂದಿಟ್ಟು ಅದರಿಂದ ಫಂಗಸ್ ಬೆಳಿಬಾರ್ದು, ಅದರಿಂದ ಡೌನಿ ಬರಬಾರ್ದು, ಇಲ್ಕಾರ ಇವು ಯಾವ ಮತ್ತು ಬ್ಯಾಕ್ಟೀರಿಯಲ್ ಡಿಸೀಸ್ ನಮ್ಮಲ್ಲಿ ಬರಬಾರ್ದತ್ತ ಅದು ನಾವು ಡಿಸ್ಇನ್ಫೆಕ್ಟೆಂಟ್ ಮಾಡ್ಕೊಳಕತ್ತಂದ ಇದನ್ನೇನು ಮಾಡೋದೈತಿ, ಸ್ಪ್ರೇಗಳು ಮಾಡ್ಕೊಳ್ಳೋದೈತಿ. ನೀವು ಕೊಳೆ ರೋಗ ಚ ಅವಾಗ ಏನು ಫಲಿಕ್ಯೂ ಫಲಿಕ್ಯೂರ್ ಮತ್ತು ಫಾಸ್ಫರಸನ್ನು ಕೊಡ್ಬೋದು. ಫಲಿಕ್ಯೂರ್ ಫಾಸ್ಫರಸ್ ಅಂದ್ರೆ ಫಲಿಕ್ಯೂರ್ ಮತ್ತು P S P ninety six ಕೊಡ್ಬಾರ್ದು ಕೊಡ್ಬೋದು ಎರಡು ಗ್ರಾಮ್ದಾಗ. ಇಲ್ಕಾರ ಪ್ರೊಫೈಟ್ ಪ್ಲಸ್ನು ಎರಡು ಗ್ರಾಮ್ದಾಗ ಅದ್ರ ಜೊತೆ ಕೂಡ್ಸಿ ಕೊಟ್ರು ನಡಿತೈತಿ. ಬಾವಿಸ್ಟಿನ್ ಕ್ಯಾಲ್ಸಿಯಂ ಕೊಟ್ರು ನಡಿತೈತಿ. ಬಾವಿಸ್ಟಿನ್ ಒಂದು ರಂಗ, ಚೆಲ್ರೇಟ್ ಕ್ಯಾಲ್ಸಿಯಂ ಒಂದು ರಂಗ, ಮತ್ತು ಬಾವಿಸ್ಟಿನ್ ಮತ್ತು ಪೊಟ್ಯಾಷಿಯಮ್ ಶೋನೈಟ್ ಈ ಥರ ಎರಡು ಮಿಕ್ಸ್ ಮಾಡಿಕೊಟ್ರು ಒಂದು ಸ್ಪ್ರೇ ಕೊಳೆ ರೋಗ ಮ್ಯಾಗ ಕೊಡ್ಬೋದು. ಬಾವಿಸ್ಟಿನ್ ಒಂದು ರಂಗ, ಪೊಟ್ಯಾಷಿಯಮ್ ಶೋನೈಟ್ ಎರಡು ರಂಗ ಈ ಸ್ಪ್ರೇನು ಕೊಡ್ಬೋದು. ನೀವು ರೋಕೋನು ಕೊಡ್ಬೋದು, ರೋಕೋ ಕ್ಯಾಲ್ಸಿಯಂ ಕೊಡ್ಬೋದು. ಆದ್ರೆ ರೋಕೋ ಮತ್ತು ಸ್ಪ್ರೇ ಗ್ರೇಡ್ ಫಾಸ್ಫರಿಕ್ ಆ್ಯಸಿಡನ್ನು ಕೊಡ್ಬೋದು. ಫಾಸ್ಫರಸ್ ಈ ಟೈಮ್ದಾಗ ಒಂದಿಟ್ಟು ಹೆಚ್ಚಿಗೆ ಕೊಡೋದು, ಯಾಕಂದ್ರೆ ಫಾಸ್ಫರಸ್ ಹೆಚ್ಚು ಕೊಟ್ರಿ ಅಂದ್ರೆ ಫ್ಲವರ್ ಏನೈತಿ ಫಾಸ್ಟ್ ಬರ್ತೈತಿ, ಫ್ಲವರಿಂಗ್ ಫಾಸ್ಟ್ ಬರ್ತೈತಿ. ಮತ್ತು ಜಲ್ದಿನ ಫ್ಲವರಿಂಗ್ದಾಗಿಂದ ಏನೈತಿ ಒಂದು ದಿವ್ಸ ಜಲ್ದಿನ ನಮಗೆ ಪಾರ್ ಆಗಾಕ ಕಾಳು ಸೆಟ್ ಆಗಾಕ ಹೆಲ್ಪ್ ಆಕೈತಿ. ಅದಕ್ಕೆ ಏನೈತಿ ಫಾಸ್ಫರಸ್ ಒಂದಿಟ್ಟು ಹೆಚ್ಚು ಕೊಡೋದು. ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಸ್ಪ್ರೇ ಸ್ಪೆಷಲ್ ಕೊಡ್ರಿ, ರೋಕೋ ಮತ್ತು ಫಾಸ್ಫರಿಕ್ ಆ್ಯಸಿಡ್ ಕೊಡ್ರಿ. ಇಲ್ಕಾರ ರೋಕೋ ಮತ್ತು ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಹಿಂಗೆ ಕೊಟ್ರೂ ನಡಿತೈತಿ. ಫಾಸ್ಫರಿಕ್ ಆ್ಯಸಿಡ್ ಕೊಡುವಾಗ ಸ್ಪ್ರೇ ಗ್ರೇಡದನ್ನು ತಗೋರಿ. ನಾ ಮತ್ತೊಮ್ಮೆ ಹೇಳತ್ತೀನಿ, ಡ್ರಿಪ್ಪಿಗೆ ನಾವೇನು ಬಿಡ್ತೀವಿ ಅದನ್ನು ಕೊಡಕ್ಕೆ ಹೋಗಬೇಡ್ರಿ, ಅದರಿಂದ ಎಲೆ ಸುಡ್ತಾವೆ. ಮತ್ತೊಂದು ಏನೈತಿ, ಇದು ಬರಬಾರ್ದು. ಇನ್ನು ಫ್ಲವರಿಂಗ್ಕಿಂತ ಮೊದಲಿನೂ ಯಾರು ಯಾರು ಪಡ್ಕೊಳ್ಳೋದಾವು ಕೊಳೆ ರೋಗ ಬರಬಾರ್ದು ಅಂತಂದು ಏನು ಮಾಡೋದೈತಿ ನಮ್ಗೆ. ನಾ ಲಾಸ್ಟ್ ವೀಡಿಯೋದಾಗನು ಹೇಳಿದೇನೆ ಇದನ್ನು ಮಾತಾ, ಮತ್ತೊಮ್ಮೆ ನಾ ಹೇಳತ್ತನು. ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಂ ಬೋರಾನ್ ಇತರ ಸ್ಪ್ರೇ ಏನೈತಿ ಇಪ್ಪತ್ತನೇ ದಿವಸ ಹಿಡ್ದ ಮೂವತ್ತೆರಡನೇ ದಿವಸ ತನಕ ಎರಡೆರಡು ಮೂರು ಮೂರು ಸ್ಪ್ರೇ ಆಗಲಿ ಮಿನಿಮಮ್. ನಿಮ್ಮದು ಪಡ ಈಗ ಇವತ್ತು ಇವತ್ತು ಇಪ್ಪತ್ತು ದಿವ್ಸದ ಇತ್ತಂದ್ರೆ ಮೂವತ್ತೆರಡು ದಿವಸ ತನಕ ಮೂರು ಮೂರು ಸ್ಪ್ರೇ ಆಗಲಿ. ನಿಮ್ಮ ಪಡ ಈಗ ಇಪ್ಪತ್ತೈದು ದಿವ್ಸಕ್ಕೆ ಐತಿ ಅಂದ್ರೆ ಒಂದು ಎರಡರ ಕನಿಷ್ಠ ಎರಡರ ಸ್ಪ್ರೇ ಇನ್ನೂ ತನಕ ನಿಮ್ಗೆ ಆಗಿಲ್ಲ ಅಂದ್ರೆ ಇದ್ರ ಮುಂದೆ ಏನೈತಿ ಎರಡರ ಸ್ಪ್ರೇ ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಂ ಬೋರಾನ್ ಹೋಗಲಿ. ಆದ ನಂತರ ಯಾರು ಕುಡಿ ಫಾಸ್ಟ್ ಚಾಲು ಅದಾವು ಅವು ಒಂದಿಟ್ಟು ಸ್ಲೋ ಮಾಡೋಕೆ ಪ್ರಯತ್ನ ಮಾಡಿರಿ ನೀವು. ನೈಟ್ರೇಟ್ ನೈಟ್ರೋಜನ್ ಹೆಚ್ಚಾದಾಗಿಂದ ಆಯ್ತಂದ್ರೆ ಕುಡಿ ಫಾಸ್ಟ್ ಆಕ್ಕಾವು. ಅದನ್ನು ನಾವು ಕಂಟ್ರೋಲ್ದಾಗ ಇಟ್ಕೋಬೇಕು. ಕಂಟ್ರೋಲ್ದಾಗ ಎಷ್ಟು ಇಟ್ಕೋತೀವಿ ಅಷ್ಟು ಕೊಳೆ ರೋಗ ಕಡಿಮೆ ಆಕೈತಿ. ನೈಟ್ರೇಟ್ ನೈಟ್ರೋಜನ್ ಗಿಡದಾಗ ಕಡಿಮೆ ಇತ್ತಂದ್ರೆ ಕೊಳೆ ರೋಗ ಆಗಂಗಿಲ್ಲ. ಅದಕ್ಕೆ ಏನು ಮಾಡ್ಬೇಕು ನಮ್ಗೆ, ಜೀರೋ ಜೀರೋ ಐವತ್ತು ಎಕರೆಗೆ ಐದರಿಂದ ಹತ್ತು ಕೆ ಜಿ, ಎಷ್ಟು ಬಹಳ ಸ್ಪೀಡ್ ಇತ್ತಂದ್ರೆ ಹತ್ತು ಕೆ ಜಿ ತೊಗೋರಿ. ನಮಗಿನ್ನು ಸ್ಟಾ ಸಾಕು ಸ್ಟಾಪ್ ಮಾಡಬೇಕಾಗೈತಿ ಅಂದ್ರೆ ಮೀಡಿಯಮ್ ಸ್ಪೀಡ್ ಇತ್ತಂದ್ರೂ ಐದು ಕೆ ಜಿ ಏಳು ಎಂಟು ಕೆ ಜಿ ತನಕ ತೊಗೋರಿ ಎಕರೆಗೆ. ಅದ್ರಾಗ ಏನು ಮಾಡಿರಿ, ಅಮೋನಿಯಂ ಮಾಲಿಬ್ಡೇಟ್ ಎಕರೆಗೆ ನೂರು ಗ್ರಾಮ್ ಹಾಕಿ ಡ್ರಿಪ್ಪಿಗೆ ಬಿಟ್ಕೋರಿ. ಇದು ಮತ್ತು ಏನು ಮಾಡಿರಿ, ಅಮೋನಿಯಂ ಮಾಲಿಬ್ಡೇಟ್ದ ಒಂದು ಎಕರೆಗೆ ನೂರು ಗ್ರಾಮ್ ಒಂದು ಸ್ಪ್ರೇ ಮ್ಯಾಗ ಕೊಟ್ರೆ ನಡಿತೈತಿ. ಅಮೋನಿಯಂ ಮಾಲಿಬ್ಡೇನಮ್ ಕೊಟ್ರೆ ನಡಿತೈತಿ, ಪೊಟ್ಯಾಷಿಯಂ ಮಾಲಿಬ್ಡೇನಮ್ ಕೊಟ್ರೂ ನಡಿತೈತಿ. ಈಗ ಕೆಲವೊಂದು ಫೋನ್ ನಮಗೆ ಹಿಂಗೂ ಬಂದಿದ್ದು, ಅಮೋನಿಯಂ ಮಾಲಿಬ್ಡೇನಮ್ ಸ್ಪ್ರೇ ಕೊಡಂದ್ಲೆ ಮತ್ತೆ ನೈಟ್ರೋಜನ್ ಹೆಚ್ಚಾಗಂಗಿಲ್ಲೇನ. ಅಮೋನಿಯಂ ಫಾರ್ಮ್ದಾಗಿನ ನೈಟ್ರೋಜನ್ ಐತೆ, ಅದು ನೈಟ್ರೇಟ್ ನೈಟ್ರೋಜನ್ ಅಲ್ಲ, ಅದು ನಮಗೆ ಅಪಾಯ ಆಗಂಗಿಲ್ಲ. ಆಮೇಲೆ ಏನೈತಿ, ಅದ್ರಾಗಿಂದನೂ ನೈಟ್ರೋಜನ್ ಹೋಗಿದ್ರೂ ಅಗದಿ ಸ್ವಲ್ಪ ಪ್ರಮಾಣದಾಗ, ಭಾಳ ಸ್ವಲ್ಪ ಪ್ರಮಾಣದಾಗ ನೈಟ್ರೋಜನ್ ಐತಿ, ಅದೇನು ನಮಗಿಷ್ಟ ಏನದ ಅಪಾಯ ಮಾಡಂಗಿಲ್ಲ. ಪೊಟ್ಯಾಷಿಯಂ ಮಾಲಿಬ್ಡಿನಮ್ ನೀವು ಎಕರೆಗೆ ನೂರು ಗ್ರಾಮ್ ಕೊಟ್ರೂ ನಡೆಯತೈತಿ, ಏನೂ ಪ್ರಾಬ್ಲಮ್ ಇಲ್ಲ. ಆದ ನಂತರ ಏನೈತಿ, ಈ ಥರ ನಾವು ಈ ಥರ ಕೊಳೆ ರೋಗದ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು. ಮತ್ತೊಂದೇನು ನಿಮ್ಮ ಫೋನ್ ಕಾಲ್ ಬರ್ತಾವು, ಈ ಪಡ ನಮ್ದು ಹಳದಿ ಐತಿ, ನಮ್ಮ ದ್ರಾಕ್ಷಿ ತೋಟ ಹಳದಿ ಐತಿ ಅಂತ ಫೋನ್ ಬರ್ತಾವು, ಕಲರ್ ಬರ್ತಾ ಇಲ್ಲ. ನಿಮ್ಮಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂದ್ರೆ ಏನೈತಿ, ಶೇಡಿ ಮಣ್ಣು ಪ್ರಮಾಣ ಹೆಚ್ಚಿತ್ತಂದ್ರೆ ಐದು ಪರ್ಸೆಂಟ್ ಮ್ಯಾಗ ಹತ್ತು ಪರ್ಸೆಂಟ್ ಮ್ಯಾಗ ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ ತನಕನೂ ಶೇ ಬಿಳಿಚಿ ಹಳ್ಳಿ ಯಾರ್ಯಾರಲ್ಲಿ ಇರ್ತಾವು ಅವ್ರಲ್ಲಿ ಸುಣ್ಣಿನ ಅಂಶ ಹೆಚ್ಚಿದ್ದೇ ಇರ್ತೈತಿ. ನಿಮ್ಮ ನೋಡ್ರಿ, ನಿಮ್ಮ ನೆಲದಾಗ ಬಿಳಿಚಿ ಹಳ್ಳು ಕಾಣ್ತಾವೇನ, ಅದ್ರ ಪ್ರಕಾರ ಏನೈತಿ ಅದ್ರಾಗ ಜಲ್ದಿ ಕಲರ್ ಬರಂಗಿಲ್ಲ. ಯಾಕಂದ್ರೆ ಫಾಸ್ಫರಸ್ ಅಪ್ಟೇಕ್ ಆಗಂಗಿಲ್ಲ, ಎಲ್ಲಾನು ಅಪ್ಟೇಕ್ ಭಾಳ ಪ್ರಾಬ್ಲಮ್ ಇರ್ತೈತಿ ಆ ಭೂಮ್ಯಾಗ. ಅದಕ್ಕೆ ಏನೈತಿ ಈ ಪ್ರಾಬ್ಲಮ್ಗಳು ಬರ್ತಾವು. ಎಡ್ಡ ಫೇರಸ್ ಅಂತ ಏನು ಫೇರಸ್ ಏನು ಬರ್ತೈತಿ, E D D H A ಎಡ್ಡ ಫೇರಸ್. ಈ ಫೇರಸ್ ಎಕರೆಗೆ ಒಂದು ಕೆ ಜಿ ಡ್ರಿಪ್ ಮುಖಾಂತರ ಕೊಟ್ರೆ ಇದೊಂದಿಟ್ಟು ಹಳದಿ ಕಲರ್ ಬರೋದು ಕಡಿಮೆ ಆಕೈತಿ. ಮತ್ತೊಂದು ಏನೈತಿ, ಸೆಪ್ರೇಟ್ ಆಗಿ ನೀವು ಚಿಲೆಟೆಡ್ ಫೇರಸ್ ಏನೈತಿ ಹನ್ನೆರಡು ಪರ್ಸೆಂಟ್ ಏನು ಚಿಲೆಟೆಡ್ ಫೇರಸ್ ಬರ್ತೈತಿ, ಆ ಫೇರಸ್ ನೀವು ಸಾಯಂಕಾಲ ಕೋಲ್ಡ್ ಟೆಂಪ್ರೇಚರ್ ಇದ್ದಾಗ ಒಂದು ಗ್ರಾಮ್ ಪರ್ ಲೀಟರ್ ಹಾಕಿ ಸ್ಪೆಷಲ್ ಒಂದು ಸ್ಪ್ರೇ ಕೊಟ್ರೆ ಈ ಪ್ರಾಬ್ಲಮ್ ಏನೈತಿ ಹಳದಿ ಬಣ್ಣದ ಪ್ರಾಬ್ಲಮ ಇದು ನಿಮ್ಗೆ ಸಾಲ್ವ್ ಆಗ್ಬೋದು. ಮತ್ತೊಂದು ಏನು ಈಗ ಪ್ರಾಬ್ಲಮ್ ಬರತ್ತಾವು, ನಮ್ಮ ಕುಡಿ ಫಾಸ್ಟ್ ಹೋಗುವಲ್ವು ಆಗ್ಯಾವು, ಹಿಂಗೂ ಪ್ರಾಬ್ಲಮ್ ಬರತೈತಿ. ಇದು ನಾ ಏನು ಸೇಮ್ ಹೇಳಿ, ಇದು ಇಂಥ ಕುಡಿ ಹೋಗಂಗಿಲ್ಲ ಫಾಸ್ಟ, ಇವು ಪ್ರಾಬ್ಲಮ್ಗಳು ಹೆಚ್ಚಿಗೆ ಕಾಣತ್ತಾವು. ಅಂದ್ರೆ ಫೋನ್ ಕಾಲ್ ಬೇಷ ಬರತ್ತಾವ ಆ ಥರ. ಅದಕ್ಕೆ ಏನು ಮಾಡಬೇಕು, ನೀವು ಏನು ಮಾಡಿರಿ, ಈಗ ನಿಮ್ಮ ಫ್ಲವರಿಂಗ್ ಸ್ಟೇಜ್ ಸನೆ ಬಂದೈತಿ, ಇಪ್ಪತ್ತು ದಿವಸದ ಮುಂದಿನ ಪ್ಲಾಟ್ ಏನದಾವ ನೋಡ್ರಿ, ಇವತ್ತಕ್ಕೆ ಎಲ್ಲದಕ್ಕೂ ಈಗ ನೀವು ನೈಟ್ರೇಟ್ ನೈಟ್ರೋಜನ್ ಕೊಡಕ್ಕೆ ಹೋಗಬೇಡ್ರಿ. ಈಗೇನು ಕೊಡ್ರಿ, ಅಮೋನಿಯಂ ಸಲ್ಫೇಟ್ ಕೊಡ್ರಿ. ಅಮೋನಿಯಂ ಸಲ್ಫೇಟ್ ನಮ್ಗೆ ಭಾಳ ಅಗದಿ ತೀರ ಬಂದು ಬಿದ್ದಾವಂದ್ರೆ ಹತ್ತು ಹದಿನೈದು ಕೆ ಜಿ ಪರ್ ಎಕರ್ ಕೊಡ್ರಿ. ಒಂದೀಟು ಸ್ವಲ್ಪ ಮೀಡಿಯಮ್ದಾಗ ಚಾಲೂ ಅದಾವು, ಇನ್ನೂ ಒಂದಿಟ್ಟು ಬರಬೇಕಾಗೈತೆ ಅಂದ್ರೆ ಒಂದು ಐದು ಕೆ ಜಿ ಫಾಸ್ಫೋರಿಕ್ ಆ್ಯಸಿಡ್ ಮೂರು ಕೆ ಜಿ ಮತ್ತು ಹತ್ತೊಂಬ ಅದ್ರಾಗ ಏನೈತಿ ಅಮೋನಿಯಂ ಸಲ್ಫೇಟ್ ಐದರಿಂದ ಹತ್ತು ಹದಿನೈದು ಕೆ ಜಿ ತನಕ ನಿಮ್ಗೆ ಎಷ್ಟು ಕುಡಿ ಓಡಿಸ್ಕೋಬೇಕು ಆ ಪ್ರಕಾರ ನೋಡ್ಕೊಂಡು ಕೇಸಿಂದ ನೀವು ಕೊಡಬೇಕು. ಫಾಸ್ಫರಿಕ್ ಆ್ಯಸಿಡ್ ಮೂರು ಕೆ ಜಿ ಮತ್ತು ಅಮೋನಿಯಂ ಸಲ್ಫೇಟ್ ಈ ಪ್ರಕಾರ ಕೊಟ್ರಿ ಅಂದ್ರೆ ಸ್ಲೋ ಆಗಿ ನಿಮ್ಗೆ ಏನೈತಿ ಈಗ ಒಮ್ಮೆಗೆ ಫಾಸ್ಟನ್ನು ಏನು ಕುಡಿ ಹೋಗಂಗಿಲ್ಲ, ಸ್ಲೋ ಆಗಿ ಸ್ಲೋ ಆಗಿ ಬರ್ಕೋತ ನಿಮ್ದು ಒಂದು ಕ್ಯಾನೋಪಿ ಎಷ್ಟು ಬೇಕು ನಿಮ್ಗೆ ಅಷ್ಟು ಮೇಂಟೈನ್ ಆಕೈತಿ, ಅಷ್ಟು ತಯಾರು ಆಕೈತಿ. ಅಂದ್ರೂ ನಿಮ್ಗೆ ಇದ್ರಾಗಿಂದನೂ ಏನು ಸೊಲ್ಯೂಷನ್ ಸಿಗ್ಲಿಕ್ಕಾರ ನಿಮ್ಗೆ ಮತ್ತೇನ್ರ ಬೇರೆ ಪ್ರಶ್ನೆ ಇತ್ತಂದ್ರೆ ಇದು ನನ್ನ ಕೆಳಗೆ ನಂಬರ್ ಐತಿ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡುವಾಗ ನಾಲ್ಕು ಐದು ಸಲ ಹಚ್ಚಿರೂ ಒಮ್ಮೆ ಫೋನ್ ರಿಸೀವ್ ಆಗಂಗಿಲ್ಲ ಅಂದ್ರೂ ಏನೈತಿ ನನಗೆ ಟೈಮ್ ಸಿಕ್ಕಾಗ ನಾ ಹೊಳ್ಳಿ ಕಾಲ್ ಬ್ಯಾಕ್ ನಿಮಗೆ ನಾ ಮಾಡತ್ತಿರ್ತಾನು. ಆದ್ರೂ ನೀವು ಕ ರಿಸೀವ್ ಮಾಡ್ಲಿಕ್ಕಾರನು ಏನು ತಪ್ಪು ತಿಳ್ಕೊಬೇಡ್ರಿ, ಬಿಜಿ ಶೆಡ್ಯೂಲ್ ಇರ್ತೈತಿ. ಮೆಸೇಜ್ ಹಾಕಿಬಿಡ್ದು ಬರ್ರಿ ವಾಟ್ಸಪ್ಗೆ, ನಾವು ನೋಡಿ ಕಾಲ್ ಬ್ಯಾಕ್ ಮಾಡ್ತೇನೆ ನಿಮ್ಮನ್ನ. ಆಮೇಲೆ ಏನೈತಿ ಮತ್ತೊಂದು ಪ್ರಾಬ್ಲಮ್ ಅಂದ್ರೆ ಈಗ ಏನೈತಿ ಸಡನ್ಲಿ ಕ್ಲೈಮೇಟ್ ಚೇಂಜ್ ಆಗತೈತಿ. ಇದೇನು ಪ್ರಾಬ್ಲಮ್ ಇನ್ನೂ ತನಕ ಯಾರು ಕೇಳಿಲ್ಲ, ಖರೆ ಇನ್ನು ಮುಂದೆ ಕೇಳ್ಬೋದು. ಇನ್ನೇನೈತಿ ಡೌನಿ ಸೆಗ್ಮೆಂಟ್ ಪೂರ್ತಿ ಆಗಾಕೆ ಬಂದೈತಿ, ಮುಗ್ಯಾಕೆ ಬಂದೈತಿ. ಎಲ್ಲಿಗರೆ ಎಲ್ಲಿಗರೆ ಈಗ ಎಂಡಿನ ಸೀಸನ್ದಾಗ ಎಲ್ಲಿಗರೆ ಡೌನಿ ಕಾಣಿಸ್ತಿದ್ರೆ ಕಾಂಟ್ಯಾಕ್ಟ್ ಫಂಗಿಸೈಡ್ ಸರಿಯಾಗಿ ಪೂರ್ತಿ ಎಕರೆಗೆ ಮೂರು ನೂರು ಲೀಟ್ರ್ದಂಗೆ ನೀವು ಸ್ಪ್ರೇ ಮಾಡ್ಕೋರಿ, ಕವರ್ ಆಗ್ಬೋದು. ಆ ಥರ ನಂತರ ಏನೈತಿ ಇನ್ನು ಬುರಿ ಸೆಗ್ಮೆಂಟ್ ಚಾಲು ಆಗೋದೈತಿ. ಬುರಿ ಕನಕ ಇಲ್ಲಿಂದ ಮುಂದೆ ಕೋಲ್ಡ್ ಕ್ಲೈಮೇಟ್ದಾಗ ತಾಪಮಾನ ಒಮ್ಮೆಗೆ ಡೌನ್ ಆಗೋದೈತಿ ಟೆಂಪ್ರೇಚರ್. ಬುರಿಗೆ ಏನೈತಿ ನೀವು ಈಗಿನ ಹಿಡ್ದ ಒಂದು ಫ್ಲವರಿಂಗ್ ಸ್ಟಾರ್ಟ್ ಆಕೈತಿ, ಅವಾಗಿನ ಹಿಡ್ದನ ನಮಗೆ ಮ್ಯಾನೇಜ್ಮೆಂಟ್ ಮಾಡ್ಕೊತ ಹೋಗ್ಬೇಕಾಗ್ತೈತಿ. ಯಾರು ಲೇಟ್ ಪ್ಲಾಟ್ ಅದಾವು, ನವೆಂಬರ್ ಚಟ್ನಿ ಅದು ಅದಾವು, ಅವರು ಇಪ್ಪತ್ತೈದನೇ ದಿವಸ ಹಿಡ್ದನ ನಿಮ್ಗೆ ಬುರಿದು ಔಷಧ ಚಾಲು ಮಾಡ್ಬೇಕಾಗ್ತೈತಿ. ಈಗೇನೈತಿ ಫಸ್ಟ್ ನೀವು ಸ್ಟಾರ್ಟ್ ಮಾಡಿರಿ, ಒಂದು ಸಿಸ್ಟಮಿಗೆ ಚಲೋ ಅಂತದ ಔಷಧ ನೀವು ಕೂಡ್ರಿ. ಈಗ ಮಾಡ ಎಲ್ಲ ಕ್ಲಿಯರ್ ಆಗಂತಲೇ ಒಂದು ಸಿಸ್ಟಮಿಗೆ ಆಕ್ರಿಸಿವದಂಥದ್ದು ಒಂದು ಎಕರೆಗೆ ನೂರು ಎಮ್ ಎಲ್ ಹಾಕಿ ಇನ್ನೊಂದು ಸ್ಪ್ರೇ ಕೊಟ್ರಿ ಅಂದ್ರೆ ಅಲ್ಲಿಂದ ನಿಮ್ಗೆ ಬುರಿ ಮ್ಯಾನೇಜ್ಮೆಂಟ್ ಮಾಡ್ಕೊತ ಹೋಗಕ್ಕೆ ಅನುಕೂಲ ಆಕೈತಿ. ಮತ್ತೇನೋ ಪ್ರಾಬ್ಲಮ್ ಇತ್ತಂದ್ರೆ ಕಮೆಂಟ್ ಮಾಡಿ, ನಿಮ್ಗೆ ವಿಡಿಯೋ ಚಲೋ ಅನಿಸ್ತಂದ್ರೆ ಮುಂದೆ ಶೇರ್ ಮಾಡಿರಿ. ನಮಸ್ಕಾರ.